ಹೇಗಿದೆ?
ಇವ್ರು ಮಾಡೋ ತಪ್ಪಿಗೆ ಪಾಪ ಅವ್ರು ಏನು ಸರ್ ಮಾಡೋಕ್ಕಾಯ್ತದೆ? ನೂರಾರು ಜನಕ್ಕೆ ಅನ್ನ ಹಾಕಿ ಅವರು ಸಾಕ್ತಾರೆ ಅವ್ರ ದನಿಗಳಿಗೆ. ಅದು ಅಪಚರಣ ತಪ್ಪಲ್ವ ಸರ್ ಅದೆಲ್ಲ ಹೇಳೋದು?
ನಿಮ್ಮನ್ನೆಲ್ಲ ಯಾವ ರೀತಿ ನಡೆಸ್ಕೊಳ್ತಾ ಇದ್ರು?
ನಮಗೆಲ್ಲ ಏನಿಲ್ಲ ಸರ್. 3 ಟೈಮ್ ನಾವು ಊಟಿಗೆ ಅಲ್ಲಿಗೆ ಹೋಗ್ತಾ ಇದ್ದು. ನಮ್ಮ ಕೆಲಸ ಆಯಿತು, ನಾವಾಯಿತು, ದೇವಸ್ಥಾನ ಭಾಗದಲ್ಲಿ ಕಸ ಗುಡಿಸ್ತಾ ಇದ್ದು, ಬರ್ತಾ ಇದ್ದೋ ನಾವು. ಬದ್ದಿ ನಮ್ಮ ಕೆಲಸ ಆಯಿತು, ನಮ್ಮ ಮನೆ ಆಯಿತು. ಮಾಹಿತಿ ಕಚೇರಿಯವ್ರು ಬಂದು ಕರೆದ್ರೆ ಈ ಥರ ಅಂತ ಸರ್, ನೈಟಿಗೆ ಯಾರು ನಾವು ಬರೋಲ್ಲ, ಏನಾದ್ರು ಬೆಳಗ್ಗೆ ಟೈಮ್ ಬನ್ನಿ, ಪೊಲೀಸರು ಬರಲಿ, ಡಾಕ್ಟ್ರು ಬರಲಿ, ನಮ್ಮ ಮಾಹಿತಿ ಕಚೇರಿ ಬರಲಿ, ಬಂದಾಗ ನಾವು ತಗೊಡ್ತೀವಿ ಸರ್. ಅಲ್ಲಿ ಗಂಟ ನಾವು ಮುಟ್ಟಕ್ಕೆ ಹೋಗಲ್ಲ ಅಷ್ಟೇ ಸರ್.
ಈಗ ಅವ್ರು ಮಾಡಿರೋ ಆರೋಪ ಎಲ್ಲ ಸುಳ್ಳು ಅಂತ ಹೇಳ್ತೀರಾ?
ಅದು ಕರೆಕ್ಟ್ ಸರ್. ಅದು ಸುಮ್ಮನೆ ಇಲ್ದಿರೋದೆಲ್ಲ ಹೇಳಿ ಸಮ ಅವ್ರು ದನಗಳಿಗೆ ಯಾಕೆ ಸಮ ಇದು ಮಾಡಬೇಕು? ದನಗಳು ಏನು ಸರ್ ತಪ್ಪು ಮಾಡಿದ್ದಾರೆ? 3 ಟೈಮ್ ಅವ್ರದ್ದು ಅನ್ನ ತಿನ್ಕೊಂಡು ಅನ್ನ ಕೈ ತುಂಬ ಸಂಬಳ ಇಸ್ಕೊಂಡು ಎಲ್ಲ ಅವ್ರ ಅಣ್ಣ ತಮ್ಮಂದಿರು 4 ಜನ ಮನೇಲಿ ಕೆಲಸ ಮಾಡ್ಕೊಂಡಿದ್ರು. ಈಗ ಅವ್ರ ಮೇಲೆ ಅಪರಾಧ ಹೊರಿಸ್ರೆ ತಪ್ಪಲ್ವಾ ಸರ್ ಇದು?
ಈಗ ಮುಸುಕುಧಾರಿಗಳು.
ಯಾರು ಹ್ಞೂ ಸರ್, ಸುಮ್ಮನೆ ಇಲ್ಲ ಇವನು ಚಿನ್ನಯ್ಯ ಅಂತ ಅವ್ರ ಮೇಲೆ ಯಾಕೆ ಸರ್ ಅಪರಾಧ ಹೊರಿಸ್ಬೇಕು?
ಏನಕ್ಕೆ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವರು?
ಅದನ್ನ ಏನಕ್ಕಂತ ಗೊತ್ತಾಯ್ತಲ್ಲ, ಅದು ದುಡ್ಡು ಕಾಸು ಏನಕ್ಕಂತ ಒಂದು ಗೊತ್ತಾಯ್ತಲ್ಲ ಸರ್. ಅದು ಆದರೆ ಭಾಳ ತಪ್ಪು ಸರ್ ಮಾಡ್ತಾ ಇರೋದು ಇದು. ನಾನು ಸರ್ 7-8 ವರ್ಷ ನಾನು ಇದ್ದೆ ಸರ್ ಅಲ್ಲಿ. ನಾನು ಫಸ್ಟು ಹೋದಾಗ ಒಂದು 2 ವರ್ಷಕ್ಕೆ ಮುಂಚೆ ಒಂದು ತೆಗ್ದಿದ್ದೆ ಸರ್. ಆಮೇಲೆ ಒಂದು 3 ವರ್ಷ ಬಿಟ್ಟು ಅದೊಂದು ತೆಗೆದೆ ಸರ್ ಅಷ್ಟೇ. ಆದರೆ ಡಾಕ್ಟ್ರುಗಳು ಇವರಲ್ಲಿ ಬರ್ತಾರೆ ಸರ್, ಇಲ್ಲಿ ಮಾಡೋಕ್ಕಾಗಲ್ಲ ನಾವು ತಗೋಯ್ತೀವಿ ಅಂತ ಅಂದಾಗ ಅಲ್ಲೇ ಪ್ಯಾಕ್ ಮಾಡಿ ನಾವು ಆಂಬುಲೆನ್ಸಿಗೆ ಹಾಕಿ ಬಿಲ್ ತಗೊಂಡು ಕಳಿಸ್ಕೊಡ್ತೀವಿ ಸರ್. ನಾವು ಮಾಡ್ತಾ ಇದ್ದೇನೆ ಸರ್ ಅವನು. ಯಾಕೆ ಸರ್ ಇಲ್ದಿರೋದ್ರಲ್ಲ ಪಾಪ ಅವರು ದನಗಳಿಗೆಲ್ಲ ಯಾಕೆ ಸರ್ ಇದು ಮಾಡಬೇಕು? ಭಾಳ ತಪ್ಪಲ್ವ ಸರ್ ಇದು?
ಈ ಅತ್ಯಾಚಾರ ಆ ಥರ ಏನೂ ಆಗಿಲ್ಲ ಅಲ್ಲಿ?
ಅದೆಲ್ಲ ಏನೂ ಇಲ್ಲ ಸರ್. ನಮಗೆ ಗೊತ್ತಿದ್ದ ಮಟ್ಟಿಗೆ 7-8 ವರ್ಷ ನಾವು ಮಾಡಿದ್ದೀವಿ ಸರ್. ಆ ಥರ ಏನೂ ಇಲ್ಲ ಸರ್. ಆ ಥರ ಈಗ ಒಂದು 10 ವರ್ಷ ಆಯಿತು ಸರ್ ಈಗ ಕೆಲಸ ಬಿಟ್ಟು.
ಯಾವ ಏನಕ್ಕೆ ಬಿಟ್ರಿ?
ಸರ್? ನಂದೇ ಯಾವುದೋ ಒಂದು ಕೇಸ್ ಆಗಿತ್ತು. ಆ ಕೇಸ್ಗೋಸ್ಕರ ನಾನು ಒಳಗೊಂಟೋದೆ. ನಾನು ಅಲ್ಲಿ ಒಂದು 7 8 6 6 7 ವರ್ಷ ನಾನು ಅಲ್ಲಿ ಒಳಗಿದ್ದೆ. ಆಮೇಲೆ ನಾನು ಬಂದು ಇಲ್ಲಿ ಊರಿಗೆ ಸೇರ್ಕೊಬಿಟ್ಟೆ ಸರ್. ನಾನು ಅಲ್ಲಿಂದ ಬಂದು ಇಲ್ಲಿ ಕೆಲಸ ಸೇರಿಕೊಂಡೆ.
ಮತ್ತೆ ಅಲ್ಲಿ ಹೋಗಿಲ್ಲ ನೀವು?
ಇಲ್ಲ ಸರ್, ಇಲ್ಲ ಸರ್. ಪಕ್ಕದ ಮನೆಯವರೊಬ್ಬ ಬಿಟ್ಟರೆ ನಮ್ಗೆ ಅಷ್ಟು. ಅವ್ರ ಪಕ್ಕದ ಮನೆಯವನೊಬ್ಬ, ಅವ್ರ ಮನೆ ರಿಲೇಷನ್ ಒಟ್ಟು ನಾವೊಂದು ಸಿಂಗಲ್ ಮನೆ, ಅವರು 4 ಮನೆಯವ್ರು ಒಂದು.
ಈಗ ಪ್ರಕರಣದ ಬಗ್ಗೆ ತಾವೇನು ಹೇಳ್ತೀರಿ?
ಪ್ರಕರಣ ಬಗ್ಗೆ ನಮಗೂ ಎಲ್ಲ ಎಂಕ್ವೈರಿ ಮಾಡಿದ್ರು ಸರ್. ನಮ್ಗೆ ಗೊತ್ತಿದ್ದು ಮಾತ್ರ 2 ಬಾಡಿ ಸಿಕ್ತು ಸರ್. ಅದು ಮುಖ ಗಿಖ ಏನು ಕಂಡುಹಿಡಿಯೋಕ್ಕಾಯ್ತಲ್ಲ, ಏನಿಲ್ಲ. ಒಂದು ಜೆಂಟ್ಸು, ಒಂದು ಲೇಡೀಸು. ಅದು ಆಗ್ತಾ ಇರಲಿಲ್ಲ ಸರ್.
ಅಲ್ಲ, ಅಲ್ಲಿ ಯಾವ ರೀತಿ
ಪೊಲೀಸ್ನವ್ರು ಬರ್ತಾರೆ, ಡಾಕ್ಟ್ರವರು ಬರ್ತಾರೆ, ನಮ್ಮ ಮಾಹಿತಿ ಕಚೇರಿಯವ್ರು ಬರ್ತಾರೆ. ಅವ್ರು ಬಂದಾಗ ಅವ್ರಿಗೆ ಹೇಳ್ತೀವಿ. ಅವ್ರನ್ನ ಬಂದು ಅವ್ರು ನಮ್ಮ ಮನೆಗೆ ಬಂದು ಕರೀತಾರೆ, ರಾಜವ್ರು ಬನ್ನಿ ಈ ಥರ ಒಂದು ಬಾಡಿ ಐತೆ ಅಂದ್ಬಿಟ್ಟು. ಸರ್ ಯಾರ್ಯಾರು ಬರಲಿ ಅಂತ ನಾವು ಹೇಳ್ತೀವಿ. ಅವ್ರು ಬರ್ತಾರೆ. ಅವಾಗ ಅವ್ರು ಬಂದಾಗ ಎಲ್ಲೈತೆ ಅಂತ ಅಂದ್ಬಿಟ್ಟು ನಾವು ಹೋಗಿ ಹುಡುಕಿ ನೀರಲ್ಲಿ ತೆಗಿತೀವಿ. ಅದನ್ನೇನು ಮಾಡ್ತೀವಿ, ಪೋಸ್ಟ್ ಮಾರ್ಟಮ್ ಅಲ್ಲೇ ಇದು ಮಾಡಿ ಪ್ಯಾಕ್ ಮಾಡಿ ಅದನ್ನು ಆಂಬುಲೆನ್ಸ್ಗಳು ಬರ್ತದೆ, ಆಂಬುಲೆನ್ಸೆಲ್ಲ ಕೊಟ್ಟು ಕಳಿಸ್ಬಿಟ್ಟು. ಅದಕ್ಕೆ ಯಾರು ಇಲ್ವ ಅದು ಅದಕ್ಕೆ.
ಓಕೆ.
ಅಣ್ಣ ತಮ್ಮದವ್ರು ಇಬ್ಬರು ಅದು.
ಅವ್ರ ಹೆಸರೇನೋ ಗೊತ್ತಾ?
ಚಿನ್ನಯ್ಯ.
ಹಾಂ.
ಈಗ ಮುಸ್ಕಾಗಿರೋನು ಚಿನ್ನಯ್ಯ ಅಂತ,
ಅದರಿಂದ ಅವ್ರಿಗೇನು ಲಾಭ?
ಅದೇನೋ ಸರ್, ಇದೆಲ್ಲ ಇಲ್ದಿರೋದೆಲ್ಲ ಸುಳ್ಳು ಹೇಳಿ ಪಾಪ ಎಲ್ಲರಿಗೂ ತೊಂದರೆ ಮಾಡ್ತಾರೆ ಸರ್.
ಈಗ
ಅಪರಾಧ ನಮ್ಮ ದನಿಗಳೇ ಹೇಳೋರೆ, ಅವ್ರು ಏನು ನಿಮ್ಗೆ ಏನೇನು ಎಂಕ್ವೈರಿ ಬೇಕು ಎಲ್ಲ ನೀವು ಮಾಡ್ಕೊಳ್ಳಿ, ಅದಕ್ಕೆ ನಿಮ್ಗೆ ಫುಲ್ ಸಪೋರ್ಟ್ ಕೊಡ್ತೀವಿ ಅಂತ ರಾತ್ರಿ ಟಿವಿಲೂ ನೋಡಿದೆ ನಾನು. ಅದನ್ನೆಲ್ಲ ಅವ್ರು ನೋಡ್ತಾನೆ ಅವ್ರೆ. ಇಲ್ದೇ ಅವ್ರೆಲ್ಲ ಸುಮ್ಮನೆ ಕರ್ದಿ ಕರ್ದಿ ಎಲ್ಲ ಇದು ಮಾಡ್ತಾವ್ರೆ. ಅದೆಲ್ಲ ಯಾಕೆ ಸರ್ ಬೇಕು?
ನಿಮ್ಮ ಹೆಸರು?
ಸರ್ ರಾಜು ಅಂತ. ಕರೀತಾರೆ. ನಮ್ಮ ಕರೆದಾಗ ಆವಾಗ ಪೊಲೀಸ್ನವರು ಬರ್ತಾರೆ, ಆಮೇಲೆ ಡಾಕ್ಟ್ರುಗಳು ಬರ್ತಾರೆ. ಆವಾಗ ಎಲ್ಲ ನಾವು ಹುಡುಕಿ ತೆಗೆದು ಆಂಬುಲೆನ್ಸ್ ಬರ್ತಾರೆ.
ಯಾರಿಗೂ ಗೊತ್ತಿಲ್ಲದೆ ನೀವು ಶವ ಹೂತಾಕ್ಬಿಡ್ತಿದ್ವಿ ಅಂತೆಲ್ಲ ಚರ್ಚೆಗಳು ಮಾತಾಡ್ತಾ ಇದಾರೆ. ಎಲ್ಲರಿಗೂ ಗೊತ್ತಿದೆಯಾ ಇದು?
ಏ ಇಲ್ಲ ಸರ್, ಜೀಪ್ ಡ್ರೈವರ್ಗಳು, ಆಟೋ ಡ್ರೈವರ್ಗಳು ಎಲ್ಲ ಬಂದು ನಿಂತ್ಕೊಂಡು ನೋಡ್ತಾರೆ ಸರ್. ಅಲ್ಲಿ ಆ ಸ್ನಾನ ಮಾಡೋರೆಲ್ಲ ಬಂದು ನಿಂತ್ಕೊಂಡು.